Independent Sangram. Please like and subscribe to our channel. Do not forget to click the bell icon.
ಪ್ರಿಯ ವೀಕ್ಷಕರೇ, ನಮಸ್ಕಾರ. MK Nadaf, Independent Sangram ನ್ಯೂಸಿಗೆ ಸ್ವಾಗತ. ಇಂದು ಧಾರವಾಡದಲ್ಲಿ ಕಲಾಭವನದಿಂದ ಪ್ರಮುಖ ರಸ್ತೆಗಳ ಮೂಲಕ ಸಂಚರಿಸಿ ಧಾರವಾಡ ಜಿಲ್ಲಾ ಕಚೇರಿಯವರೆಗೆ ಬೃಹತ್ ಮೆರವಣಿಗೆ ಮೂಲಕ ವಿವಿಧ ದಲಿತ ಒಕ್ಕೂಟ ಹಾಗೂ ಡಾಕ್ಟರ್ BR Ambedkar ಅವರ ಅಭಿಮಾನ ಬಳಗವು ಜಿಲ್ಲಾಧಿಕಾರಿಗಳಿಗೆ ಮಹಾನಾಯಕ ಧಾರಾವಾಹಿಯನ್ನು ಬಂದ್ ಮಾಡುವಂತೆ ಬೆದರಿಕೆ ಕರೆಗಳನ್ನು ಮಾಡುತ್ತಿರುವ ಅವರ ವಿರುದ್ಧ ದಲಿತ ದೌರ್ಜನ್ಯ ಕೇಸು ದಾಖಲಿಸುವಂತೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಧಾರವಾಡ ಜಿಲ್ಲಾಧಿಕಾರಿಗೆ ನಿತೀಶ್ ಪಾಟೀಲ್ ಅವರಿಗೆ ಮನವಿಯನ್ನು ಅರ್ಪಿಸಿದ್ದಾರೆ. ಮತ್ತು ಜುಬ್ಲಿ ಸರ್ಕಲ್ ಹತ್ತಿರ ಡಾಕ್ಟರ್ BR Ambedkar ಅವರ ನಾಮಫಲಕವನ್ನು ಮಹಾನಗರ ಪಾಲಿಕೆಯವರು ತೆಗೆದು ಹಾಕಿದ್ದನ್ನು ಖಂಡಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಅರ್ಪಿಸಿದ್ದಾರೆ.
ರಾಷ್ಟ್ರ ಸಂವಿಧಾನ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವರತ್ನ, ಇಡೀ ವಿಶ್ವಕ್ಕೆ ಜ್ಞಾನವನ್ನು ನೀಡಿದಂತಹ ಜ್ಞಾನ ದಾಸೋಹಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಕುರಿತು ಇವತ್ತಿನ ವಿಶೇಷತೆ ಏನೆಂದರೆ, GTVಯಲ್ಲಿ ನಾವೆಲ್ಲರೂ ಕುತೂಹಲದಿಂದ ಪ್ರತಿ ವಾರ ಶನಿವಾರ ಮತ್ತು ರವಿವಾರ ನೋಡ್ತಕ್ಕಂಥ ಸೀರಿಯಲ್ ಧಾರಾವಾಹಿ ಅಂತ ಹೇಳ್ತೀವಿ, ಮಹಾನಾಯಕ ಧಾರಾವಾಹಿಯನ್ನು ನಾವೆಲ್ಲರೂ ಖುಷಿಯಿಂದ ನೋಡ್ತಾ ಇದ್ದೀವಿ. ಕಾರಣ, ಮನುಕುಲಕ್ಕೆ ಮಾದರಿಯಾಗುವಂತಹ ಒಂದು ಧಾರಾವಾಹಿಯಾಗಿದೆ ಅದು. ಇಡೀ ಸಮಗ್ರ ಬದುಕು, ಒಬ್ಬ ಜೀವನ, ಒಬ್ಬ ಮನುಷ್ಯನ ಬದುಕು ಯಾವ ರೀತಿಯಾಗಿದೆ, ದುರ್ಬಲ ವರ್ಗದಲ್ಲಿ ಹುಟ್ಟಿ, ಭಾಳ ಕಡುಬಡತನದಲ್ಲಿ ಹುಟ್ಟಿ ಇಡೀ ಜೀವನವನ್ನು ತನ್ನ ಬಾಲ ಬಾಲ್ಯಾವಸ್ಥೆಯಿಂದ ಹಿಡಿದು ಕೊನೆ ಯುವ ಮತ್ತು ಮುಂದಿನ ಅವಸ್ಥೆಯಲ್ಲಿ ಅವರು ಯಾವ ರೀತಿಯಾಗಿ ಜೀವನವನ್ನು ಕಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಇಡೀ ಜೀವನ ಚರಿತ್ರೆಯನ್ನು ಅಚ್ಚುಕಟ್ಟಾಗಿ ಧಾರಾವಾಹಿ ಮೂಲಕ ಪ್ರಸಾರ ಮಾಡ್ತಾ ಇರುವಂಥ GTVಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದಾಗ ಇಡೀ ಪತ್ರಿಕಾ ಬಂಧುಗಳನ್ನು ನೋಡ್ತಾ ಇದ್ವಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಯಾರೋ ದುಷ್ಕರ್ಮಿಗಳು ಈ ಮಾಧ್ಯಮವನ್ನು ಬಹಳಷ್ಟು ಅತ್ಯಂತ ಇದು ಏನಂದರೆ ವಂಚನೆಯನ್ನು ಮಾಡ್ತಕ್ಕಂಥ ಒಂದು ವಿಷಯನ ನೋಡ್ತಾ ಇದ್ದೀವಿ. ಯಾಕಂದರೆ ಮಾಧ್ಯಮ ಅಂದ್ರೆ ಇಡೀ ಮನುಷ್ಯನ ಎಲ್ಲರಿಗೂ ಬಹಳ ಅವಿಭಾಜ್ಯ ಅಂಗವಾಗಿದೆ. ಆ ಮಾಧ್ಯಮವನ್ನೇ ದುರ್ಬಲ ಮಾಡ್ತಾ ಇರುವಂಥ ಒಂದು ಕಿಡಿಗೇಡಿಗಳನ್ನು ನಾನು ಇವತ್ತು ಖಂಡಿಸ್ತಾ ಇದ್ದೀನಿ. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತಂಥ ಮಹಾನಾಯಕ ಧಾರಾವಾಹಿಗೆ ಮಾಧ್ಯಮದಲ್ಲೇ ಒಂದು ಅತ್ಯಂತ ಧಾರಾವಾಹಿ ಅದಂದ್ರೆ ಮಹಾನಾಯಕ. ಈ ಧಾರಾವಾಹಿಗೆ GTV ಅನ್ನುವಂತಹ ಒಂದು ಚಾನಲ್ನಲ್ಲಿ ಪ್ರಸಾರವಾಗ್ತಾ ಇರೋದ್ರ ಬಗ್ಗೆ ಎಲ್ಲ ಕೆಲವೊಂದು ಕಿಡಿಗೇಡಿಗಳು ಬಹಳ ಅದನ್ನು ಯಾವುದೋ ಒಂದು ಬೆದರಿಕೆ ಮೂಲಕ ಆ ಇದ್ರದ್ದು ಏನು GTV head ಇದ್ದಾರೆ, ಪ್ರೊಡಕ್ಷನ್ ಹೆಡ್ ರಾಘವೇಂದ್ರ ಹುಣಸೂರು ಅವರಿಗೆ ಬೆದರಿಕೆ ಮಾಡ್ತಾ ಇದ್ದಾರೆ ಮತ್ತು ಅವರಿಗೆ ಬಹಳಷ್ಟು ಅತ್ಯಂತ ಕೆಟ್ಟ ರೀತಿಯಲ್ಲಿ ಅವಾಚ್ಯ ಶಬ್ದಗಳನ್ನು ಬೈತಾ ಇದ್ದಾರೆ. ಇದು ಖಂಡನೀಯ. ಇಡೀ ಮನುಕುಲಕ್ಕೆ ಮಾದರಿಯಾಗಿರುವಂಥ ಅಂಬೇಡ್ಕರ್ ಅವರ ಕುರಿತು ಜೀವನ ಚರಿತ್ರೆ ಕುರಿತು ನಡೀತಾ ಇರುವಂಥ ಈ ಸೀರಿಯಲ್ಲು ಯಶಸ್ವಿ ಆಗಬೇಕು. ಇದು ಬರೀ ಕೇವಲ ಒಂದು ಸಮುದಾಯಕ್ಕಲ್ಲ, ಎಲ್ಲ ಸಮುದಾಯ, ಎಲ್ಲ ವರ್ಗದವರಿಗೂ, ಮಕ್ಕಳಿಗೂ, ಎಲ್ಲ ಮಹಿಳೆಯರಿಗೂ ಹಾಗೂ ಎಲ್ಲ ವಯೋಮಾನದವರಿಗೂ ಸಹಾಯ ಮತ್ತು ಅವರಿಗೆ ಜೀವನಕ್ಕೆ ಮಾದರಿಯಾಗುವಂಥ ಈ ಒಂದು ಸೀರಿಯಲನ್ನು ಮತ್ತೆ ಪ್ರಸಾರ ಆಗಬೇಕು, ಯಾವುದೇ ರೀತಿಯಿಂದ ಬಂದ್ ಮಾಡಬಾರ್ದು ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಯಾವ ರೀತಿಯಾಗಿ ಸಂಪೂರ್ಣವಾದ ಬೆಂಬಲ ಬೇಕು, ಇಡೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿ ಬಳಗ ತಮ್ಮ ಜೊತೆ ಇದೆ ಅಂತ ಹೇಳ್ತಾ ನಾನು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ನಮ್ಮ ಸಂವಿಧಾನ ಶಿಲ್ಪಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ನಮ್ಮ ಹೋರಾಟಕ್ಕೆ ಮಹಾನಾಯಕ ಧಾರಾವಾಹಿ ವಿಷಯವಾಗಿ ಹಾಗೂ ಧಾರವಾಡದ ನಗರದ ಜುಬ್ಲಿ ಸರ್ಕಲ್ನಲ್ಲಿ ಇರುವಂತಹ ನಮ್ಮ ಟೋಲ್ ನಾಕಾದಿಂದ ಹಿಡಿದು ಜುಬ್ಲಿ ಸರ್ಕಲ್ದವರೆಗೆ, ವಿದ್ಯಾಗಿರಿವರೆಗೆ ನಮ್ಮ ಧಾರವಾಡದಲ್ಲಿ ಡಾಕ್ಟರ್ BR Ambedkar ಅವರ ನಾಮಫಲಕ ಇರುತ್ತದೆ. ಆ ನಾಮಫಲಕವು ಜುಬ್ಲಿ ಸರ್ಕಲ್ನಲ್ಲಿ ರಾತ್ರೋರಾತ್ರಿಯಲ್ಲಿ ತೆಗೆದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ತುಂಬ ಆಘಾತವನ್ನು ನಮ್ಮ ಅನುಯಾಯಿಗಳಿಗೆ ಅವಮಾನ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ವಿವಿಧ ಎಲ್ಲ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಮತ್ತು ಇಲ್ಲೆಲ್ಲ ನೆರೆದಂಥ ನಮ್ಮ ಮಿತ್ರರು ಈ ನಮ್ಮ ಈ ಹೋರಾಟಕ್ಕೆ ಮತ್ತು ನಮ್ಮ ಈ ಧಾರವಾಡದ ನಗರದಲ್ಲಿ ಆಗುವಂಥ ಅನ್ಯಾಯಗಳಿಗೆ ವಿರುದ್ಧವಾಗಿ ನಾವೆಲ್ಲ ಭಾಗವಹಿಸಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಧಾರವಾಡದ ನಮ್ಮ ಹಿರಿಯರಾದ ಲಕ್ಷ್ಮಣ್ ದೊಡ್ಮನಿಯವರು ಈ ವಿಷಯವಾಗಿ ಪ್ರಸ್ತಾಪಿಸ್ತಾರೆ. ದಯಮಾಡಿ ಅವರ ವಿಷಯಗಳನ್ನು ಕೇಳಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಮಹಾನಗರ ಪಾಲಿಕೆಯ ವತಿಯಿಂದ ಈ ಜುಬ್ಲಿ ಸರ್ಕಲ್ನಿಂದ ವಿದ್ಯಾಗಿರಿ ಮತ್ತು ಶೆಟ್ಟರ್ ಕಾಲನಿವರೆಗೂ ಡಾಕ್ಟರ್ BR Ambedkar ರಸ್ತೆ ಅಂತೇಳಿ ನಾಮಫಲಕ ಹಾಕಿದ್ರು. ದುರದೃಷ್ಟವಶಾತ್ ಆ ನಾಮಫಲಕಗಳನ್ನು ರಾತ್ರೋರಾತ್ರಿ ಮಹಾನಗರ ಪಾಲಿಕೆಯವರು ತೆರವು ಮಾಡಿದರು ಅಥವಾ ಯಾವುದೋ ದುಷ್ಕರ್ಮಿಗಳು ತೆರವು ಮಾಡಿದ್ರೋ ಗೊತ್ತಿಲ್ಲ. ಅದು ಆಗಬಾರ್ದು. ಮಹಾನಗರ ಪಾಲಿಕೆ ಒಂದು ಏರಿಯಾಕ್ಕೆ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಅಂಬೇಡ್ಕರ್ ಗಾಂಧೀಜಿ ಮೂರ್ತಿಯನ್ನು ಇಟ್ಟರೆ ಅದು ಗಾಂಧಿ ಸರ್ಕಲ್, ಗಾಂಧಿ ಚೌಕ್. ಅಂಬೇಡ್ಕರ್ ಅವರ ರಸ್ತೆ ಅಂತೇಳಿ ಅಲ್ಲಿಂದ ಜುಬ್ಲಿ ಸರ್ಕಲ್ನಿಂದ ಶೆಟ್ಟರ್ ಕಾಲನಿವರೆಗೂ ಕೂಡ ಇದ್ವು. ಅದನ್ನು ತೆಗೆದುಹಾಕಿರ್ತಕ್ಕಂಥ ಮಹಾನಗರ ಪಾಲಿಕೆಯ ಕ್ರಮವನ್ನು ನಾವು ಇವತ್ತು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಬಾಬಾ ಸಾಹೇಬರ ಒಂದು ವಿಚಾರಕ್ಕೆ ಬಂದರೆ ನಾವು ರಕ್ತವನ್ನಾದರೂ ಸುರ್ಸಕ್ಕೆ ರೆಡಿ ಇದ್ದೀವಿ. ಬಾಬಾ ಸಾಹೇಬರು ನಮಗೆ ಗನ್ ಕೊಟ್ಟಿಲ್ಲ, AK-47 ಕೊಟ್ಟಿಲ್ಲ, ಪೆನ್ ಕೊಟ್ಟಿದ್ದಾರೆ. ನಾವು ಪೆನ್ನಿನ ಮುಖಾಂತರ ನಾವು ನಮ್ಮ ಪ್ರತಿಭಟನೆಯನ್ನು ಇವತ್ತು ದಾಖಲಿಸಿದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರ. ಸೊ ಹೀಗಾಗಿ ಜುಬ್ಲಿ ಸರ್ಕಲಿಂದ ಏನು ಶೆಟ್ಟರ್ ಕಾಲನಿವರೆಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕ ಇತ್ತು, ಅದನ್ನು ಪುನರ್ ಸ್ಥಾಪಿಸಬೇಕು. ಇಲ್ಲ ಅಂತೇಳಿದ್ರೆ ನಾವು 24 ಗಂಟೆಯ ಅವಧಿಯನ್ನು ಕೊಡ್ತಾ ಇದ್ದೀವಿ ಮಹಾನಗರ ಪಾಲಿಕೆಗೆ. 24 ಗಂಟೆಯ ಒಳಗಾಗಿ ಆ ನಾಮಫಲಕಗಳು ಮತ್ತೆ ಇದ್ದಿದ್ದಿಲ್ಲ ಅಂತೇಳಿದ್ರೆ ನಾವು ಅತ್ಯಂತ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾವು ನಮ್ಮ ಸಂಘಟನೆಯ ಮುಖಾಂತರ ಲಿಡ್ಕರ್ ಅಭಿವೃದ್ಧಿ ನಿಗಮ, ಡಾಕ್ಟರ್ BR Ambedkar ಸಂಘ, DSS ಬಳಗ ಎಲ್ಲರ ವತಿಯಿಂದ ನಾವು ಮಹಾನಗರ ಪಾಲಿಕೆಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
Thank you for watching our channel.